ಪ್ರತಿನಿತ್ಯ ಬೆಳಗಾಗತ್ತೆ, ರಾತ್ರಿ ಆಗುತ್ತೆ. ಇದರ ಮಧ್ಯದಲ್ಲಿ ಒಂದಷ್ಟು ಕೆಲಸ ಮಾಡ್ತೀವಿ, ಒಂದಷ್ಟು ಖುಷಿ ಪಡ್ತೀವಿ, ಒಂದಷ್ಟು ಬೇಜಾರ್ ಮಾಡ್ಕೋತೀವಿ, ಒಂದಷ್ಟು ಕಂಪ್ಲೇಂಟ್ಸ್ ಇರುತ್ತೆ, ಒಂದಷ್ಟು ಕೊಂಕ್ ಮಾಡ್ತೀವಿ. ಇದೆಲ್ಲ ಭಾವನೆಗಳು ಫ್ಲಕ್ಚುಯೇಟ್ ಆಗ್ತಾನೆ ಇರುತ್ತೆ. ಹೀಗೆ ಸಾಧಾರಣವಾಗಿ ಬೆಳಗಿಂದ ರಾತ್ರಿ ಕಳಿತೀನಿ, ದಿನಗಳನ್ನ ಕಳಿತೀನಿ ಅಂದ್ರೆ that is 3M. ಇಲ್ಲ ವಿಶೇಷವಾಗಿ ಪರಿಸ್ಥಿತಿ ಹೇಗೆ ಇರ್ಲಿ ನಾನು ಅದನ್ನ ಫ್ರೂಟ್ಫುಲ್ ಮಾಡ್ಕೊಂಡೇ ಮಾಡ್ಕೋತೀನಿ, ನನಗೆ ನನ್ನ ಒಂದು ಹಿತಾಸಕ್ತಿಗೆ ಅನುಗುಣವಾಗಿ ನನ್ನ ಒಂದು ಒಳ್ಳೆಯ ಬೆಳವಣಿಗೆಗೆ ನಾನು ಅದನ್ನ ಮಾಡ್ಕೊಳ್ತೀನಿ ಅಂದ್ರೆ then you are in 4M. 3M 4M ಏನು ಎತ್ತ ನಿಮ್ಗೆ ಆಲ್ಮೋಸ್ಟ್ ಗೊತ್ತಿದೆ, ಬಟ್ ಇದ್ರ ಬಗ್ಗೆ ಇನ್ನೊಂದಷ್ಟು ವಿಚಾರಗಳನ್ನ ಚರ್ಚೆ ಮಾಡೋಣ ವಿತ್ ಯೋಗಾತ್ಮ ಶ್ರೀಹರಿ. 3M 4M ಅಂತ ನಾವು ಮಾತಾಡ್ತಾನೆ ಬರ್ತಾ ಇದೀವಿ. ಆ ಕಂಪ್ಯಾರಿಸನ್ ಬಂದಾಗ there is a scope of improvement ಅನ್ನೋದು ಬಿಕಮ್ಸ್ 4M. ಇದನ್ನ ಇನ್ನೊಂದ್ ಸ್ವಲ್ಪ ನೀಟಾಗಿ ಅರ್ಥ ಮಾಡಿಸೋದಕ್ಕೆ ಅಥವಾ ಇನ್ನೊಂದ್ ಸ್ವಲ್ಪ ಎನ್ಕರೇಜ್ ಮಾಡೋದಕ್ಕೆ ನಿಮ್ಮ ಅನುಭವದ ಒಂದಷ್ಟು ಪಾಠಗಳನ್ನ, ಕಥೆಗಳನ್ನ, ಇನ್ಸ್ಟೆನ್ಸಸ್ ನ, ಒಂದು ಕೇಸ್ ಸ್ಟಡೀಸ್ ನ ನಮ್ ಜೊತೆ ಹಂಚ್ಕೊಳ್ಬೋದಾ?
ನಾನು ಎಲ್ಲೆಲ್ಲಿ ಸರಿ ಹೋದೆ ಅಂತ ಹೇಳ್ತೀನಿ.
Okay, very interesting.
ನಾನು ಬೇರೆಯವ್ರಿಗೆ ಹೇಳಕ್ ಹೋಗಲ್ಲ, ಬೇರೆಯವ್ರ ಅನುಭವಗಳನ್ನು ನಿಮ್ ಜೊತೆ ಹಂಚ್ಕೋತೀನಿ. ಆದ್ರೆ ನನಗೆ ಎಲ್ಲೆಲ್ಲಿ ಹಿಂಸೆ ಆಯ್ತು, ಎಲ್ಲೆಲ್ಲಿ ನಾನು ಕರೆಕ್ಷನ್ ಮಾಡ್ಕೋಬೇಕಾಯ್ತು ಅದನ್ನ ಹೇಳ್ತೀನಿ.
ಅಂದ್ರೆ ನಿಮ್ಮ ಸಕ್ಸಸ್ ಜರ್ನಿ ಅಂತಾನೆ ಹೇಳ್ಬೋದು.
ಇದು ಸಕ್ಸಸ್ ಅಲ್ಲ, it's A journey. ಈ ಜರ್ನಿಯಲ್ಲಿ ನಾನು ಮುಂದೆ ಮುಂದೆ ಬಂದದ್ರಿಂದ ನಾನು ಸಕ್ಸಸ್ಫುಲ್ ಅಷ್ಟೇ. ನಾನು ಅಲ್ಲೇ ನಿಂತೋಗ್ಬಿಟ್ಟಿದ್ರೆ failure.
Beautiful.
I am continuing my journey, never stopped my journey. ಉತ್ಸಾಹನೂ ಕುಗ್ಗಿಲ್ಲ, ನಂಗೆ ನೋವು ಆಗಿಲ್ಲ, ಅಥವಾ ಎಲ್ಲ ನೋವುಗಳು ನನಗೆ ಈ ವಿಷಕಂಠ ಅಂತ ಹೇಳ್ತೀವಲ್ಲ ಹಂಗೆ ತಗೊಂಡು ಮುಂದಕ್ಕೆ ಬಂದಿದ್ದೀನಿ. ಸೊ ಅದರಲ್ಲಿ ಒಂದು ಇನ್ಸ್ಟೆನ್ಸ್, ನನ್ನ ಯಂಗರ್ ಡೇಸ್, ಅಂದ್ರೆ ನಾನು ಪೊಲಿಟಿಕಲಿನೂ ಇದ್ದೆ, ಬಿಜೆಪಿನಲ್ಲಿ ಒಂದು ಸ್ವಲ್ಪ ವರ್ಷಗಳಿದ್ದೆ. ಅಲ್ಲಿ ಒಂದು ಇನ್ಸ್ಟೆನ್ಸ್, ಕಾರ್ಪೊರೇಷನ್ ಎಲೆಕ್ಷನ್ ನಡೀತಾ ಇತ್ತು ಬೆಂಗಳೂರಿನಲ್ಲಿ. ವಿಜಯ್ ಕುಮಾರ್ ಅಂತ ನನ್ನ ಸ್ನೇಹಿತರು, ಅವರು ಜಯನಗರ MLA ಕೂಡ ಆಗಿದ್ರು. MLA ಆಗೋಕ್ ಮುಂಚಿನಿಂದಾನು ಅವ್ರಿಗೊಂದು ಬಿಜೆಪಿ ಶುರು ಆದಾಗಿಂದ ಅವರ ವರ್ಚಸ್ಸು ಮತ್ತೆ ಅವರ ಕೆಲಸ ಮತ್ತೆ ಅವರ ಪ್ರಾಮುಖ್ಯತೆ ಬಿಜೆಪಿನಲ್ಲಿ ತುಂಬಾ ಚೆನ್ನಾಗಿತ್ತು. ಹಾಗಾಗಿ ಅವರೊಂದು ಕಮಿಟಿ ಮೆಂಬರ್ ಆಗಿದ್ರು. ಕಾರ್ಪೊರೇಷನ್ ಸೆಲೆಕ್ಷನ್ಸ್ ಬಂದಾಗ ಅವರು ಒಂದು ಕಮಿಟಿ ಮೆಂಬರ್, ಸೆಲೆಕ್ಷನ್ ಕಮಿಟಿನಲ್ಲಿ ಅವರು ಇದ್ರು. ಅಂದ್ರೆ ಯಾರಿಗೆ ಕೊಡ್ಬೇಕು ಅನ್ನೋದು, ಅವರ ನಗರ ಅಧ್ಯಕ್ಷರಾಗಿದ್ರು ಬಿಜೆಪಿ. ಅವ್ರಿಗೆ ನಾನು ತುಂಬಾ ಹತ್ರ ಇದ್ದೆ, ಮತ್ ನಾವಿಬ್ರು ತುಂಬಾ ಓಡಾಡ್ತಾ ಇದ್ವಿ. ಬೆಳಿಗ್ಗೆ ಒಂದ್ 7-8 ಕಿಲೋಮೀಟರ್ ವಾಕಿಂಗ್ ಎಲ್ಲ ಮಾಡ್ತಾ ಇದ್ವಿ. ತುಂಬಾ ಹತ್ರ ಇದ್ದದ್ರಿಂದ ನಾನು ಅವ್ರ ಮನೆಗೆ ಹೋಗೋದು, ಅವ್ರು ನಮ್ಮ ಮನೆಗೆ ಬರೋದು, ತಿಂಡಿ ತಿನ್ನೋದು, ಕಾಫಿ ಕುಡಿಯೋದು ಎಲ್ಲ ನಡೀತಾ ಇತ್ತು. ಹೀಗೆ ಒಂದ್ 10 ವರ್ಷ ಆಗಿತ್ತು. ಅವರ ಜೊತೆಲಿ ಯಾರ್ಯಾರು ಆಸ್ಪಿರೆಂಟ್ಸ್ ಇದ್ರು, ಅಂದ್ರೆ ಯಾರಿಗೆ ಟಿಕೆಟ್ ಬೇಕಾಗಿತ್ತೋ ಅವರೆಲ್ಲರೂ ಕೂಡ ಅವ್ರ ಹತ್ರ ಹೋಗಿ ಕೇಳಕ್ಕೆ ಭಯ ಆಗ್ತಾ ಇತ್ತು. ನನ್ನ ಹತ್ರ ಬಂದ್ ಕೇಳೋರು, ಹರಿ ಸರ್ ನೀವು ವಿಜಯರ್ಗೆ ತುಂಬಾ ಹತ್ರ ಅಲ್ಲ, ನಂಗೆ ಒಂದ್ ಟಿಕೆಟ್ ಕೊಡ್ಸಿ.
ಇಂಥ ಜಾಗದಲ್ಲಿ ನಾನು ಎಲಿಜಿಬಲ್ ನೋಡಿ, ನಾನೊಂದು 10 ವರ್ಷ ನಾನು ಕೆಲಸ ಮಾಡಿದ್ದೀನಿ, ನಾನು ಎಲಿಜಿಬಲ್, ನಾನು ಇಷ್ಟು ಕೆಲಸ ಮಾಡಿದ್ದೀನಿ, ನಿಮಗೆ ಎಲ್ಲ ಗೊತ್ತಲ್ಲ. ನಾನು ತುಂಬಾ ಎಳಸು, ಪರ್ಟಿಕ್ಯುಲರ್ಲಿ ಪೊಲಿಟಿಕಲಿ ಅವಾಗ. ಅಂದ್ರೆ ಆಗ ತಾನೇ ನಾನು ಪೊಲಿಟಿಕ್ ಒಂದ್ 8-10 ವರ್ಷ, 10 ವರ್ಷ ಪೊಲಿಟಿಕ್ಸ್ ಅಲ್ಲಿ ಏನು ಅಲ್ಲ.
ಏನು ಅಲ್ಲ.
ಸೊ ನಾನೇನ್ ಅನ್ಕೋತಾ ಇದ್ದೆ, ನನಗೆ ತುಂಬಾ ಕ್ಲಾರಿಟಿ, ನಾನು ವಿಜಯ್ ಕುಮಾರ್, ನಾನು ಪೊಲಿಟಿಕ್ಸ್ ಒಳಗ್ ಬರಲ್ಲ, ಆರ್ಗನೈಸಿಂಗ್ ಏನ್ ಬೇಕೋ ನಾನು ಮಾಡ್ಕೋತೀನಿ, ರೊಟೀನ್ಲಿ ನಾನ್ ಬರಲ್ಲ ಅನ್ನುವ ಕ್ಲಾರಿಟಿ ನಂಗೆ ಅಷ್ಟಿತ್ತು. ಅದು ಇಮ್ಮೆಚೂರಿಟಿ ಅಂತಾನೂ ಹೇಳ್ಬೋದು. ಪೊಲಿಟಿಕ್ಸ್ ಅಲ್ಲಿ ನಾಟಕ ಆಡ್ಬೇಕು, ನಂಗೆ ಗೊತ್ತಿಲ್ಲ ಅದು. ನಾನ್ ಬೆಳೆದ ವಾತಾವರಣ, ನನ್ ಜೊತೆಲಿ ಇದ್ದಂತಹ ಅವ್ರ ವಾತಾವರಣ, ನಾನು ಕ್ಲಾರಿಟಿ ಕೊಟ್ಬಿಡ್ತಾ ಇದ್ದೆ. ಅದು ಯಾವಾಗ ಕ್ಲಾರಿಟಿ? ಡೇ 1. ಈಗ ಯಾರ್ಯಾರು ಕೇಳಕ್ ಬರೋರು ಅವ್ರನ್ನೆಲ್ಲ ನಾನು ನೋಡಪ್ಪ, ನನ್ನ ಹತ್ರ ಏನೂ ಇಲ್ಲ, ಮತ್ ನಾನ್ ಹೇಳಿದ್ದು ವಿಜಯ್ ಅವ್ರು ಕೇಳೋದು ಇಲ್ಲ, ಹಾಗಾಗಿ ನೀವು ಅವ್ರ ಹತ್ರನೇ ಹೋಗಿ ನೇರ ಹೇಳಿ, ಇದು ನನ್ನ ಮೆಸೇಜ್ ಅವ್ರಿಗೆ. ಅವರೆಲ್ಲ ಹೋಗಿ ಇನ್ನೊಂದ್ ತರ ಹೇಳ್ತಾ ಇದ್ರಂತೆ. ನನಗೆ ಗೊತ್ತಾಗಿದ್ 3 ತಿಂಗಳ ನಂತರ. ಹರಿಯವ್ರು ಹೇಳಿದ್ದಾರೆ, ನಾನು ನಿಮ್ಮ ಹತ್ರ ಟಿಕೆಟ್ ಕೇಳ್ಬೇಕಂತೆ. ಕೇಳಿದ ಟಿಕೆಟ್ ಯಾರು? ಅವರು.
ಅವರೇ.
ನಾನ್ ಹೇಳಿದ್ದೇನು, ನೀವು ನನ್ನ ಹತ್ರ ಕೇಳೋದಕ್ಕಿಂತ ಯಾರ ಹತ್ರ ಹೋಗಿ ಕೇಳ್ಬೇಕು ಅವ್ರ ಹತ್ರ ನೇರ ಕೇಳಿ ಅಂತ ಹೇಳಿದ್ದೆ. ಇವ್ರು ಹೋಗಿ ಹೇಳಿರೋದೇನು, ಹರಿಯವರು ನನ್ಗೆ ಟಿಕೆಟ್ ನ ಕೇಳ್ಬೇಕು ಅಂತ ಹೇಳಿದ್ದಾರೆ. 3-4 ತಿಂಗಳು ಆ ಅರ್ಜೆನ್ಸಿನಲ್ಲಿ ಅಥವಾ ಆ ಬಿಸಿನಲ್ಲಿ ವಿಜಯ್ ಅವ್ರು ನನ್ನ ಜೊತೆ ಮಾತಾಡಕ್ಕೂ ಆಗ್ಲಿಲ್ಲ, ಬಿಸಿ ಇದ್ರು. ಆಮೇಲೆ ಯಾವತ್ತೋ ಒಂದಿನ ನಾನೇ ಕೇಳ್ದೆ, ಇದೆಲ್ಲ ಎಲೆಕ್ಷನ್ಸ್ ಎಲ್ಲ ಮುಗಿದ ಮೇಲೆ, ನೀವ್ ಯಾಕೆ ನೀವು ನಮ್ಮ ಡಿಸಿಷನ್ಸ್ಗೆಲ್ಲ ಅಡ್ಡಿ ಬರ್ತೀರಾ ಅಂತ ಕೇಳಿದ್ರು. ಅಂದ್ರೆ ಇದು ನಾನೊಬ್ಬ ಡಿಸೈಡ್ ಮಾಡುವಂತದ್ದಲ್ಲ, ನೀವ್ ಯಾಕೆ ಎಲ್ಲರನ್ನು ಹೇಳಿ ಎತ್ಕಟ್ತಾ ಇದ್ದೀರಾ, ನನ್ನ ಹತ್ರ ಹೋಗಿ ಟಿಕೆಟ್ ಕೇಳಿ ಅಂತ ಹೇಳ್ತಾ ಇದ್ದೀರಾ ಅಂತ ನನ್ನನ್ನು ವಿಜಯ್ ಅವರು ನನ್ನನ್ನು ಕೇಳಿದ್ರು.
ಅಂತ ಅವ್ರು ನಿಮ್ಮನ್ ಕೇಳಿದ್ರ?
ಅವಾಗ ಒಂದು ಕ್ಲಾರಿಟಿ ಕೊಟ್ಟೆ, ಸರ್ ನಾನ್ ಹೇಳಿದ್ದು ಹೀಗಲ್ಲ, ನಾನ್ ಹೇಳಿದ್ದು ನನ್ನ ಹತ್ರ ಕೇಳುವ ಬದಲು ಅವ್ರ ಹತ್ರನೇ ನೇರ ಹೋಗಿ ಕೇಳಿ ಅಂತ ಹೇಳಿದ್ದೆ. ನಿಮಗೂ ಹೇಗೋ 10 ವರ್ಷದಿಂದ ಪರಿಚಯ ಇದ್ದಾರೆ, ಹೋಗಿ ಕೇಳಿ ಅಂತ ಹೇಳಿದ್ದೆ. ಅವ್ರಿಗೂ ಕ್ಲಾರಿಟಿ ಸಿಕ್ತು, ನಂಗೂ ಕ್ಲಾರಿಟಿ ಸಿಕ್ತು. 2 ಮೆಸೇಜ್ ಅವಾಗ ನನಗೆ. ಮೊದಲನೇದು, ನನಗೆ ಕ್ಲಾರಿಟಿ ಇದ್ರೆ ಸಾಲದು, ಈ ಕಮ್ಯುನಿಕೇಶನ್ ಅಲ್ಲಿ ಯಾರ್ಯಾರು ಸಂಪರ್ಕ ಇದ್ದಾರೆ ಅವರೆಲ್ಲರಿಗೂ ಕ್ಲಾರಿಟಿ ಇರಬೇಕು, ನಾವ್ ಏನ್ ಮಾತಾಡಿದೀವಿ. ಅವತ್ತಿನ ದಿನ ನಾನು ವಿಜಯ್ ಅವ್ರು ಮಾತಾಡ್ಕೊಂಡ್ವಿ, ಇನ್ಮೇಲೆ ಈ ತರದ್ ಯಾವುದೇ ವಿಷಯ ಬಂದ್ರು ಕೂಡ ತಕ್ಷಣ ತಕ್ಷಣ ಕ್ಲಾರಿಫೈ ಮಾಡ್ಕೊಂಡ್ಬಿಡೋಣ.
ಅಂದ್ರೆ ನೀವು ವಿಜಯ್ ಕುಮಾರ್ ಸರ್ ಹೇಳ್ಬೇಕಾಗಿತ್ತು, ಈ ತರ ಒಬ್ರು ಕೇಳ್ಕೊಂಡ್ ಬಂದಿದ್ದಾರೆ ಅಂತ ವಿಷಯ.
ಕರೆಕ್ಟ್. ನಾನು ಒನ್ ಸೈಡೆಡ್ ಆಗ್ಬಿಟ್ಟೆ, ನಾನ್ ಕ್ಲಾರಿಟಿ ಕೊಟ್ಟಾಗೋಯ್ತು. ಇಲ್ಲ, ಅದು ಕಮ್ಯುನಿಕೇಶನ್ ಏನಾಗಿ ಹೋಗಿದೆ ನಾನು ಯೋಚನೆ ಮಾಡಕ್ಕೆ ಹೋಗ್ಲಿಲ್ಲ. ನಮ್ಮಿಬ್ಬರಿಗೂ 3-4 ತಿಂಗಳು ಗ್ಯಾಪ್ ಆಯ್ತು. ಅದು ಬಿಸಿಯಿಂದಾನೂ ಆಗಿರ್ಬೋದು ಅಥವಾ ಮಿಸ್ಕಮ್ಯುನಿಕೇಶನ್ ಇಂದಾನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇಂದಾನೂ ಆಗಿರ್ಬೋದು. ಸೊ ಇವತ್ತಿಗೆ ನಾನು ಯಾಕೆ ಬೆಳೆದಿದ್ದೀನಿ ಅಂತಂದ್ರೆ, ಅವತ್ತಿನ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಏನಾಯ್ತೋ ಅದಕ್ಕೆ ಮತ್ತೆ ನಾನು ಅವಕಾಶ ಕೊಡ್ಲೇ ಇಲ್ಲ. ನಂಗೆ ಸಿಕ್ಕಿದ್ ಒಂದು ಜಾಗ, ಆದ್ರೆ ನಾನು ಇವತ್ತಿನವರೆಗೆ ಯಾರ್ಯಾರ ಜೊತೆ ಸಂಪರ್ಕ ಮಾಡಿದ್ದೀನಿ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ನಾನು ಅವಕಾಶನೇ ಕೊಟ್ಟಿಲ್ಲ. ನಂಗೆ ಹೀಗೆ ಯಾರಾದ್ರೂ ಕೇಳಿದ್ರೆ ಅವ್ರಿಗೂ ತಿಳಿಸ್ಬಿಟ್ಟಿರ್ತೀನಿ, ನನ್ನ ಹತ್ರ ಇಂಥವ್ರು ಬಂದು ಕೇಳಿದಾರೆ, ನಿಮ್ಮ ಹತ್ರ ಕಳಿಸ್ತಾ ಇದ್ದೀನಿ, ಅಲ್ಲಿಂದ ಮುಂದೆ ನಿಮಗ್ ಬಿಟ್ಟಿದ್ದು. ಅದು ಪೊಲಿಟಿಕಲ್ ಆಗಿರ್ಬೋದು, ಡೀಲ್ ಆಗಿರ್ಬೋದು, ಧಾರ್ಮಿಕ ಕ್ಷೇತ್ರ ಆಗಿರ್ಬೋದು, ನಮ್ಮ ಮನೆ ಆಗಿರ್ಬೋದು, ಈ ಕ್ಲಾರಿಟಿ ಕೊಟ್ಬಿಡ್ತೀನಿ.
That is one point where I started growing. ನಂಗೆ ಅಡ್ಡಿಗಳು ಕಡಿಮೆ ಆಗ್ತಾ ಬಂತು. ಅದೊಂದು ಇನ್ಸ್ಟೆನ್ಸ್.
ನೈಸ್. ಒಂದು message, once in life time, for life.
For life.
Yes.
ಅಷ್ಟೇ.
ವಂಡರ್ಫುಲ್.